ಹಾಯ್, ಇವತ್ತು ನಾನು ಕಾಲಿಫ್ಲವರ್ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ 1 ಕಪ್ ನೀರು ಹಾಕ್ಕೊಂಡು ಒಂದು ಕಾಲಿಫ್ಲವರ್ನ ಒಂದು ಕುದಿ ಕುದಿಸ್ಕೊಳ್ಬೇಕು. ಸ್ಟವ್ ಆನ್ ಮಾಡಿಬಿಟ್ಟು. ಇದು ಕಾಲಿಫ್ಲವರು ಒಂದು ಕುದಿ ಬಂದಿದೆ. ಈಗ ಆಫ್ ಮಾಡ್ಕೊಳ್ತಾ ಇದ್ದೀನಿ ಸ್ಟವನ್ನು. ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನು ಸೋಪು ಕಾಳು, ಕಾಲು ಟೀ ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಸಾಸಿವೆ. 2 ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ ಹಾಕ್ಕೊಳ್ಬೇಕು. ಟೀ ಸ್ಪೂನು ಕೊತ್ತಂಬರಿ ಬೀಜ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಒಂದು ಕಾಲು ಟೀ ಸ್ಪೂನು ಖಾರದ ಪುಡಿ. ಆನಂತರ ಬೇಯಿಸಿರ್ತಕ್ಕಂಥ ಕಾಲಿಫ್ಲವರ್. ಒಂದು ಕುದಿ ಕುದಿಸಿರ್ತಕ್ಕಂಥ ಕಾಲಿಫ್ಲವರ್ ಆದಮೇಲೆ ಒಂದು ಬೌಲಷ್ಟು ಹಸಿ ಬಟಾಣಿ, ಅದು ಸಹಿತ ಒಂದು ಕುದಿ ಕುದಿಸಿಕೊಂಡಿದ್ದೀನಿ. ಆನಂತರ ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಬೇಕು. ನಂತರ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕಬೇಕು. ಒಂದೊಂದು ಕುದಿ ಕುದಿಸ್ಕೊಳ್ಳುವಾಗ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಮತ್ತು ಮಟಾರ್ ಪಲ್ಯ ಸಬ್ಜಿ ರೆಡಿಯಾಗಿದೆ. ಕಾಲಿಫ್ಲವರ್ ಮತ್ತು ಬಟಾಣಿಯಿಂದ ಮಾಡಿರ್ತಕ್ಕಂಥ ಒಂದು ಪಲ್ಯ ರೆಡಿಯಾಗಿದೆ. ಸೊ ನೀವು ಈ ಮನೇಲಿ ಇದೇ ಥರ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, thank you.